Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ, ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ತೋರಿಸ್ತಾ ಇರುವಂತಹ ಈ 1 ರೂಪಾಯಿ ಕಾಯಿನಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಕೋಬೋದು ಅನ್ನೋದೇ ಇವತ್ತಿನ ಒಂದು ಹೊಸದಾದಂತಹ ಒಂದು ಒಳ್ಳೆಯ ಸೂಪರ್ ಹಿಟ್ ಆಗಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಅದರಲ್ಲೂ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಸಿದ್ಧಿ ಅಂದರೆ ತಂತ್ರಗಳು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಅದರಲ್ಲೂ ಮಾರ್ವಾಡಿಗಳು ಈ ಒಂದು 1 ರೂಪಾಯಿ ಕಾಯಿನಿಂದ ಈ ಒಂದು ಕೆಲಸನ ಅವರು ಮಾಡ್ತಾರಂತೆ. ಹಾಗಾಗಿ ಮಾರ್ವಾಡಿಗಳ ಒಂದು ಹಣದ ಸೀಕ್ರೆಟ್ ಇದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಇಂಥ ಒಳ್ಳೆ ವಿಡಿಯೋಗೆ ನೀವು ಯಾರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ಮಧ್ಯ ಮಧ್ಯೆ ನಾನು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಇಂದು ಬುಧವಾರ. ಬುಧವಾರನ ನಾವು ಗಣೇಶನ ವಾರ ಅಂತ ಹೇಳ್ತೀವಿ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ತಂತ್ರ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ 1 ರೂಪಾಯಿ ಕಾಯಿಂದನೂ ಮಾಡ್ಕೋಬೋದು, ಮತ್ತು ಈ 2 ರೂಪಾಯಿ ಕಾಯಿಂದನೂ ಮಾಡ್ಕೋಬೋದು, ಮತ್ತು ಈ 5 ರೂಪಾಯಿ ಕಾಯಿಂದನೂ ಸಹ ನೀವು ಮಾಡ್ಕೋಬೋದು. ಆದಷ್ಟು ನೀವು ಈ 1 ರೂಪಾಯಿ ಕಾಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ತುಂಬಾ ಅದ್ಭುತವಾದಂತಹ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಬುಧವಾರ ದಿನ ನೀವು ಈ 1 ರೂಪಾಯಿ ನಾಣ್ಯದಿಂದ ರಾತ್ರಿ ಮಲಗುವ ಮುಂಚೆ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರದ ಪರಿಹಾರದಿಂದ ನಿಮ್ಮ ಸಕಲ ಸರ್ವ ದೋಷಗಳಿದ್ರೂ ಸಹ ನಿವಾರಣೆಯಾಗುತ್ತೆ. ಮತ್ತು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಧನಾಗಮನವಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಧನಾಕರ್ಷಣೆ ಆಗುತ್ತೆ. ಮತ್ತು ಇದು ಒಂದು ಅದ್ಭುತವಾದಂತಹ ಒಂದು ಯೋಗಕಾರಕವಾದಂತಹ ಅದ್ಭುತವಾದಂತಹ ಒಂದು ತಂತ್ರದ ಪರಿಹಾರ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್, ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗೋಸ್ಕರ ಅಂತಲೇ ಈ ಸಿದ್ಧಿ ತಂತ್ರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಈ ಪರಿಹಾರನ ನಾವು ರಾತ್ರಿ ಮಲಗುವ ಮುನ್ನ ನಾವು ಈ ಒಂದು 1 ರೂಪಾಯಿ ಕಾಯಿನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಅದರಲ್ಲೂ ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಇದ್ರೂ ಸಹ ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ಅದರಲ್ಲೂ ಈ 1 ರೂಪಾಯಿ ಕಾಯಿನಿಂದ ಪ್ರತಿನಿತ್ಯ 11 ದಿನಗಳ ಕಾಲ ಈ ಒಂದು ಪರಿಹಾರ ನೀವು ಮಾಡಿಕೊಂಡ್ರೆ ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ. ಅದರಲ್ಲೂ ಧನಾಕರ್ಷಣೆ ಆಗುತ್ತೆ, ಧನಾಗಮನ ಆಗುತ್ತೆ, ಸಕಲ ಸಂಕಷ್ಟಗಳಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ದುಡಿದಂತಹ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಏಳಿಗೆ ಆಗ್ತಾ ಇಲ್ಲ, ಮನೆ ಏಳಿಗೆ ಆಗ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ. ಒಂದು ನಮಗೆ ಬಾಡಿಗೆ ಮನೆಯಲ್ಲೇ ಒಂದು ಜೀವನ ಸಾಗಿಸುವಂತಹ ಒಂದು ಪರಿಸ್ಥಿತಿ ಬಂದಿದೆ. ನಮಗೆ ಹಣ ಬರ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೆ ಕೆಲಸಗಳಾಗ್ತಾ ಇಲ್ಲ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಸಹ ಅಡೆತಡೆಗಳಾಗ್ತಾ ಇದೆ. ನಾವು ನಮಗೆ ಒಂದು ಕೆಲಸ ಕಾರ್ಯಗಳಿಲ್ಲ, ಒಂದು ಕೆಲಸ ಅಂತ ಹುಡ್ಕೊಂಡೋದ್ರೆ ನಮಗೆ ಕೆಲಸ ಸಿಗ್ತಾ ಇಲ್ಲ. ಅದೇ ಕೈಗೆ ಬಂದಿದ್ದಂತಹ ಒಂದು ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ನಮ್ಮದಾಗಿದೆ. ಆಮೇಲೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಾವು ತುಂಬ ಜಾಸ್ತಿ ಓದಿದ್ದೀವಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಆದರೆ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಎಲ್ಲೂ ನಮಗೆ ಜಾಬ್ ಸಿಗ್ತಾ ಇಲ್ಲ. ಜಾಬ್ ಸಿಕ್ಕಿದ್ರೆ ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟ್ ಕಡಿಮೆ ಇರುತ್ತೆ. ಇಷ್ಟೆಲ್ಲ ಓದ್ಬಿಟ್ಟು ನಾವು ಕಡಿಮೆ ಸ್ಯಾಲ್ರಿಗೆ ನಾವು ಹೋಗೋಕ್ಕಾಗಲ್ಲ ಅಂತ ಹೇಳಿ ತುಂಬ ಸಮಸ್ಯೆಗಳಿಂದ ನಮಗೆ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಬಳಲ್ತಾ ಇರ್ತಾರೆ ಅಲ್ವಾ, ತುಂಬ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದೇ ಒಂದು 1 ರೂಪಾಯಿ ಕಾಯಿನಿಂದ, ಒಂದೇ ಒಂದು ರೂಪಾಯಿ ನಾಣ್ಯದಿಂದ ನೀವು ನಿಮ್ಮ ಸಕಲ ಸಂಕಷ್ಟಗಳನ್ನೆಲ್ಲವನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ 1 ರೂಪಾಯಿ ಕಾಯಿನ್ ಅಂತ ಅನ್ನೋದು ಸೂರ್ಯಕಾರಕ. ಈ 1 ರೂಪಾಯಿ ಕಾಯಿನ ನೀವು ಕೇವಲವಾಗಿ ನೋಡೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ತಂತ್ರಗಳು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಮಾರ್ವಾಡಿಗಳು ಸಹ ಈ 1 ರೂಪಾಯಿ ಕಾಯಿನಿಂದ ಈ ತಂತ್ರ ನಾವು ತಿಂಗ್ಳಿಗೊಂದ್ಸಲ ಅವ್ರ ಮನೆಗಳಲ್ಲಿ ಮತ್ತು ವ್ಯಾಪಾರದ ಸ್ಥಳಗಳಲ್ಲಿ ಮಾಡ್ಕೋತಾರಂತೆ. ಹಾಗಾಗಿ ಅವ್ರಿಗೆ ಹಣದ ಸಮಸ್ಯೆನೇ ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಆಲ್ರೆಡಿ ಮಾರ್ವಾಡಿಗಳ ಬಗ್ಗೆ ನಾನು ನಿಮಗೆ ಅಂದರೆ ವಿಷಯಗಳನ್ನ ತಿಳಿಸುವಂಥ ಅವಶ್ಯಕತೆಯೇ ಇಲ್ಲ. ಪ್ರತಿಯೊಬ್ಬರು ಮಾರ್ವಾಡಿಗಳು ಸಹ ಯಾರು ಬಡವರು ಇರಲ್ಲ, ಪ್ರತಿಯೊಬ್ಬರು ಸಹ ಶ್ರೀಮಂತರಾಗಿರ್ತಾರೆ, ಹಣದ ಸಮಸ್ಯೆನೇ ಅವ್ರಿಗಿರಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಈ 1 ರೂಪಾಯಿ ಕಾಯಿನಿಂದ ನಾವು ಈ ತಂತ್ರನ ಮಾಡ್ಕೊಳ್ಳೋದ್ರಿಂದ ಮತ್ತು ಜೊತೆಗೆ ಫ್ರೆಂಡ್ಸ್ ಈ 1 ರೂಪಾಯಿ ಕಾಯಿನಿಂದ ನಾವು ಈ ತಂತ್ರನ ಇವತ್ತೊಂದು ದಿನ ಅಂದರೆ ಬುಧವಾರದಿಂದನೇ ನಾವು ಪ್ರಾರಂಭ ಮಾಡಬೇಕಾಗುತ್ತೆ. ಪ್ರಾರಂಭ ಏನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತಿನ ದಿನನೇ ಇವತ್ತು ಅಂದರೆ ಬುಧವಾರದಿಂದನೇ ಪ್ರಾರಂಭ ಮಾಡಿ 11 ದಿನಗಳ ಕಾಲ, ಪ್ರತಿನಿತ್ಯ 11 ದಿನಗಳ ಕಾಲ ಈ ಒಂದು ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದನೇ ಮುಖ್ಯವಾಗಿ ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ತಂತ್ರ ಸೂರ್ಯ ಅಂದರೆ ಬುಧನ ಅನುಗ್ರಹ ಸಿಗುತ್ತಂತೆ. ಅಂದರೆ ಬುಧವಾರ ಪ್ರಾರಂಭಿಸಿದರೆ ನಮಗೆ ಬುಧನ ಅನುಗ್ರಹದಿಂದ ನಮಗೆ ಈ ಒಂದು ತಂತ್ರ ಫಲಿಸುತ್ತೆ, ಯಶಸ್ವಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಬುಧ ಅಂತ ಅಂದರೆ ಸೂರ್ಯಕಾರಕ ಅಲ್ಲ, ಸಾರಿ, 1 ರೂಪಾಯಿ ಕಾಯಿನ್ ಅಂತ ಅಂದರೆ ಸೂರ್ಯಕಾರಕ. ಹಾಗಾಗಿ 1 ರೂಪಾಯಿಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ತುಂಬಾ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತೆ, ಸರ್ವ ದೋಷಗಳನ್ನು ಸಹ ನಿವಾರಣೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್, ಈ 1 ರೂಪಾಯಿ ಕಾಯಿನಿಂದ ಏನಾಗ್ಬಿಡುತ್ತೆ ಅಂತ ನಾವು ಈ 1 ರೂಪಾಯಿ ಕಾಯಿನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೋದು. ಈ 1 ರೂಪಾಯಿ ಕಾಯಿನ್ ಅಂತ ಅನ್ನೋದು ತುಂಬಾ ಶ್ರೇಷ್ಠವಾದದ್ದು, ಅದರಲ್ಲೂ ಸೂರ್ಯಕಾರಕವಾದದ್ದು. ಹಾಗಾಗಿ ಈ 1 ರೂಪಾಯಿ ಕಾಯಿನ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಇದ್ರೂ ಸಹ ಸಂಪೂರ್ಣವಾಗಿ ಒಂದು ಒಳ್ಳೆಯ ಫಲವನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರಗಳು 100ಗೆ 101% ರಿಸಲ್ಟೇ ಕೊಡುತ್ತೆ. ಇದುವರೆಗೆ ಸಿದ್ಧಿಶಾಸ್ತ್ರದ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿ ತಿಳಿಸ್ಕೊಟ್ಟಿರುವಂಥದ್ದು. ಹಾಗಾಗಿ ನಮ್ಮ ಹಿರೀಕರು ಸಹ ಈ ಒಂದು 1 ರೂಪಾಯಿ ಕಾಯಿನಿಂದ ಕೆಲವೊಂದು ಪರಿಹಾರಗಳನ್ನ ನಾವು ಮನೆಯಲ್ಲಿ ಅವರು ಮಾಡ್ಕೋತಾ ಇದ್ರಂತೆ. ಹಾಗಾಗಿ ಅವರು ಇಂದಿನ ಕಾಲದಲ್ಲಿ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ಸಹ ಅವರು ಮಾಡ್ತಾ ಇದ್ರಂತೆ. ಹಾಗಾಗಿ ಈ ಒಂದು 1 ರೂಪಾಯಿ ಕಾಯಿನಿಂದ ನಾವು ಯಾವ ರೀತಿ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ, ಸರ್ವ ದೋಷಗಳು ಬಗೆಹರಿಯುತ್ತೆ ಅಂತ ಅನ್ನೋದನ್ನ ನಾನು ಇವಾಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ನೋಡಿಕೊಂಡು ಇವತ್ತು ದಿನ ನೀವು ಸಾಯಂಕಾಲ ಅಂದರೆ ನೈಟ್ ಮಲಗುವ ಮುಂಚೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ತಂತ್ರಗಳು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಅದರಲ್ಲೂ ಸಿದ್ಧಿಶಾಸ್ತ್ರದ ತಿಳಿಸ್ಕೊಟ್ಟಿರುವಂತಹ ತಂತ್ರಗಳು ಇದುವರೆಗೆ ಫೇಲ್ಯೂರ್ ಆಗಿರುವಂತಹ ಮಾತೇ ಇಲ್ಲ. ಹಾಗಾಗಿ ಈ ಸಿದ್ಧಿಶಾಸ್ತ್ರದಲ್ಲಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಅದನ್ನು ಸಹ ಮಾರ್ವಾಡಿಗಳು ಹಣದ ಅವಶ್ಯಕತೆಗೋಸ್ಕರ, ಹಣದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಅಂತನೂ ಈ ಒಂದು ಪರಿಹಾರನ ಮಾರ್ವಾಡಿಗಳು ಸಹ ತಿಂಗ್ಳಿಗೊಂದ್ಸಲ ಮಾಡ್ಕೋತಾರಂತೆ. ಹಾಗಾಗಿ ನಾನಿವತ್ತು ಒಂದು ಒಳ್ಳೆಯ ಒಂದು ವಿಡಿಯೋ, ಒಂದು ಒಳ್ಳೆಯ ಒಂದು ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ. ಹಾಗಾದರೆ ನಾವು ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಫಸ್ಟು ನಾವು ರಾತ್ರಿ ಮಲಗುವ ಮುಂಚೆ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಅದರಲ್ಲೂ ನೀವು ಎಲ್ಲ ಕೆಲಸ ಮುಗಿಸಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ನೀವು ರಾತ್ರಿ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಗ್ಲಾಸಿನಲ್ಲಿ ನೀರು ತಗೋಬೇಕಾಗುತ್ತೆ. ಆದಷ್ಟು ನೀವು ತಾಮ್ರದ ಒಂದು ಲೋಟದಲ್ಲಿ ಇಲ್ಲ ಅಂತಂದರೆ ಗಾಜಿನ ಲೋಟದಲ್ಲಿ ತೆಗೆದುಕೊಳ್ಳಿ. ಅಕಸ್ಮಾತ್ ನಿಮಗೆ ನೀವು ಹೇಳ್ಬೋದು, ಬೇಗ ನಿಮ್ಮ ಮನೇಲಿ ತಾಮ್ರದ ಲೋಟ ಇಲ್ಲ ಅಂತಂದರೆ ನೀವು ಗಾಜಿನ ಲೋಟದಲ್ಲೂ ತಗೊಳ್ಳಿ. ಯಾಕೆ ಅಂತಂದರೆ ತಾಮ್ರಕ್ಕಿಂತ ಗಾಜಿನ ಲೋಟ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನೀವು ಗಾಜಿನ ಗ್ಲಾಸ್ನಲ್ಲೇ ನೀವು ಒಂದು ಗ್ಲಾಸಷ್ಟು ನೋಡಿ, ಈ ರೀತಿ ಒಂದು ಗ್ಲಾಸಷ್ಟು ನೀರನ್ನ ತೆಗೆದುಕೊಳ್ಳಿ. ನೀರು ಧನ ಆಕರ್ಷಣೆ ಮಾಡುತ್ತೆ. ನೀರಿಲ್ಲ ಅಂದರೆ ನಾವು ಬದುಕೋಕ್ಕಾಗುತ್ತಾ? ಖಂಡಿತ ಇಲ್ಲ. ನೀರು ನಮಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ನಮಗೆ ನೀರು ಬೇಕೇ ಬೇಕು. ಹಾಗಾಗಿ ನೀರು ಅಂತ ಅನ್ನೋದು ಒಂದು ಪವಿತ್ರವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಅದರಲ್ಲೂ ನೀರಿಲ್ಲ ಅಂತ ಅಂದರೆ ನಾವು ಜೀವಿಸೋಕ್ಕೆ ಸಾಧ್ಯ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಈಗ ಸಾಮಾನ್ಯವಾಗಿ ನಮ್ಮ ಹಿರೀಕರು ಮನೇಲಿ ಹೇಳ್ತಾರೆ, ನೀರನ್ನ ಹಿತಮಿತವಾಗಿ ಬಳಸಿ, ನೀರಿಲ್ಲ ಅಂತ ಅಂದರೆ ನಮಗೆ ಮಾತೆ ಮಹಾಲಕ್ಷ್ಮಿ ಅಂದರೆ ನಮ್ಮ ಮನೆಯಲ್ಲಿ ನೀರು ನಾವು ಎಷ್ಟು ಬಳಸ್ತೀವೋ ಅಷ್ಟು ಹಣ ಪೋಲಾಗಿ ಹೋಗುತ್ತೆ. ನಾವು ಆದಷ್ಟು ನೀರನ್ನ ನಾವು ಎಷ್ಟು ಹಿತಮಿತವಾಗಿ ಬಳಸ್ತೀವೋ ಅಷ್ಟು ನಮಗೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಮನೆ ಏಳಿಗೆ ಆಗೋದಕ್ಕೂ ಮನೆ ಅಭಿವೃದ್ಧಿ ಹೊಂದೋದಕ್ಕೂ ಸಹ ಈ ನೀರು ತುಂಬಾ ಮುಖ್ಯ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನೋಡೋದಾದರೆ ನಾವು ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ, ಮನೆಯಲ್ಲಿ ನಾವು ಕಡಿಮೆ ನೀರು ಬಳಸಿದ್ರೆ ಮನೆಯಲ್ಲಿ ಹಣಕಾಸಿನ ವಿಷಯದಲ್ಲಿ ಕಡಿಮೆ ಖರ್ಚಾಗುತ್ತೆ. ಜಾಸ್ತಿ ನೀರು ಬಳಸಿ ನೋಡಿ, ಯಾವ ರೀತಿ ಬರೀ ಹಣ ಸಮಸ್ಯೆನೇ ಹೆಚ್ಚಾಗಿ ಕಾಡುತ್ತೆ, ಜೊತೆಗೆ ಹಣ ಪೋಲಾಗಿ ಹೋಗ್ತಾ ಇರುತ್ತೆ, ಸುಮ್ಮನೆ ಖರ್ಚಾಗ್ತಾ ಇರುತ್ತೆ. ಹಾಗಾಗಿ ನೀರಿಗೂ ಸಹ ಒಂದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಆ ಶಕ್ತಿ ಹಣದ ರೂಪದಲ್ಲಿರುವಂಥ ಶಕ್ತಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ನೀರನ್ನ ನಾವು ಧನ ಅಂದರೆ ನೀರು ಧನಾಕರ್ಷಣೆ ಮಾಡುತ್ತೆ. ಹಾಗಾಗಿ ನಾವು ಇಲ್ಲಿ ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳೋಣ. ಮತ್ತು ಇದು ಗಾಜಲ್ಲೇ ನಾವು ಯಾಕೆ ತಗೋಬೇಕು ನೀರು ಅಂತ ಅಂದರೆ, ಗಾಜು ಒಂದು ರಾಹುಕಾರಕ. ಹಾಗಾಗಿ ನಾವು ಗಾಜಿನ ಗ್ಲಾಸ್ನಲ್ಲಿ ಯಾವುದೇ ಒಂದು ರೆಮಿಡಿ ಮಾಡಿಕೊಂಡ್ರು ಅದು ತುಂಬಾ ಪವರ್ಫುಲ್ಲಾಗಿ ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ರಾತ್ರಿ ಮಲಗುವ ಮುಂಚೆ ನೀವು ಈ ರೀತಿ ಇರುವಂಥ ಒಂದು ಗ್ಲಾಸ್ನ ನೀರನ್ನ ತಗೊಳ್ಳಿ. ತಗೊಂಡು ನೀವು ಇನ್ನೇನು ಮಲಗ್ತಾ ಇದ್ದೀವಿ ಅಂತ ಹೇಳಿದಾಗ ನೀವು ನೋಡಿ ಈ ರೀತಿ ಇರುವಂಥ 1 ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ 1 ರೂಪಾಯಿ ಕಾಯಿನಾದ್ರು ತೊಗೋಬೋದು, 2 ರೂಪಾಯಿ ಕಾಯಿನಾದ್ರು ತೊಗೋಬೋದು, ಇಲ್ಲ 5 ರೂಪಾಯಿ ಕಾಯಿನಾದ್ರು ತೊಗೋಬೋದು. ನಾನು ಆಗಲೇ ನಿಮಗೆ ಹೇಳಿದ್ದೀನಿ, ಆದಷ್ಟು ನೀವು 1 ರೂಪಾಯಿ ಕಾಯಿನ ತಗೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ, ಅತಿ ಶೀಘ್ರದಲ್ಲೇ ರಿಸಲ್ಟ್ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ 1 ರೂಪಾಯಿ ಕಾಯಿನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಎಡಗೈಲಿ ಗ್ಲಾಸ್ನ ಒಂದು ಗ್ಲಾಸ್ ನೀರನ್ನ ಹೀಗೆ ಇಟ್ಕೊಳ್ಳಿ. ಹಾಂ ಫ್ರೆಂಡ್ಸ್, ಎಡಗೈಲಿ ಒಂದು ಗ್ಲಾಸ್ ನೀರನ್ನ ಹೀಗೆ ಇಟ್ಕೊಳ್ಳಿ, ನಿಮ್ಮ ಬಲಗೈಲಿ 1 ರೂಪಾಯಿ ಕಾಯಿನ ಹೀಗೆ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಫೋಟೋದ ಹತ್ರ ಕುತ್ಕೊಂಡು ನೀವು ನಿಮ್ಮ ಅಂದರೆ ನೀವು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ಯಾವ ಕೆಲಸ ಕಾರ್ಯಗಳು ಯಶಸ್ವಿ ಆಗಬೇಕು, ಯಾವ ಕೆಲಸ ಕಾರ್ಯಗಳು ನಡಿಬೇಕು, ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಲಿ, ನಮಗೆ ಇಂಥ ಒಂದು ಸಮಸ್ಯೆ ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ, ಇದು ಸಹ ನಿರ್ಮೂಲನ ಆಗಲಿ, ನಮಗೆ ಇರುವಂತಹ ಸಮಸ್ಯೆ ಅಂದರೆ ಮೇಯ್ನಾಗಿ ಹಣ ಸಮಸ್ಯೆ ಕಾಡ್ತಾ ಇದ್ದರೆ, ಇಲ್ಲ ನಿಮಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ದರೆ, ಇಲ್ಲ ಯಾವ ಸಮಸ್ಯೆ ಕಾಡ್ತಾ ಇರುತ್ತೋ ಅದು ನಿಮಗೆ ಗೊತ್ತಿರುತ್ತಲ್ವಾ, ಅಂಥ ಸಮಸ್ಯೆನ ನೀವು ಈ ರೀತಿ ಕಾಯಿನ ಇಟ್ಕೊಂಡು ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿ ಹತ್ರ ಕೇಳ್ಕೊಬೇಕಾಗುತ್ತೆ. ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಂತರ ನೀವು ಈ 1 ರೂಪಾಯಿ ಕಾಯಿನ ನೀವು ಈ ನೀರಿನ ಒಳಗೆ ಈ ರೀತಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಂತರ ನೀವು ಈ ಒಂದು ನಿಮ್ಮ ಬಲಗೈಯಿಂದ ಈ ಒಂದು ಗಾಜಿನ ಗ್ಲಾಸಿನ ಬಾಯಿನ ನೀವು ಈ ರೀತಿ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಮತ್ತೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಕೌಟುಂಬಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೆಲಸದ ಒತ್ತಡದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣ ಫೋಲಾಗಿ ಹೋಗ್ತಾ ಇದೆ, ಹಣ ಬರಬೇಕಾದಂಥ ಹಣ ಬರ್ತಾ ಇಲ್ಲ ಅಂತ ಯಾವ ಸಮಸ್ಯೆ ಇರುತ್ತೆ ನಿಮ್ಮ ಮನೆಯಲ್ಲಿ, ಆ ಒಂದು ಸಮಸ್ಯೆನ ಈ ರೀತಿ ಕೈ ಇಟ್ಕೊಂಡು ನೀವು ಕ್ಲೋಸ್ ಮಾಡಿಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಮಾಡ್ಕೊಂಡಿದ್ದ ನಂತರ ನೀವು ಈ ರೀತಿ ತೆಗೆದು ನೀವು ಇದನ್ನು ನೀವು ಮಲಗುವಂತಹ, ನೀವು ಮಲಗ್ತೀರಲ್ವ, ಆ ಮಲಗುವಂತಹ ಸ್ಥಳದಲ್ಲಿ ತಲೆ ಹತ್ರ ಇದನ್ನ ಇಟ್ಕೊಂಡು ನೀವು ನೈಟು ಮಲಗಬೇಕಾಗುತ್ತೆ. ಅಂದರೆ ಕಾಲ ಹತ್ರ ಎಲ್ಲ ಇಟ್ಕೊಳಕ್ಕೆ ಹೋಗಬೇಡಿ. ಮತ್ತು ಇದನ್ನ ಕಾಲ ಹತ್ರ ನೀವು ಇಟ್ಕೊಂಡು ಮಲಗಿದ್ರೆ ನಿಮಗೆ ದೋಷ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅದರಲ್ಲೂ ಮೇನಾಗಿ ನೀವು ತುಂಬ ಮುಖ್ಯವಾಗಿ ಹೇಳೋದೇನೆಂದರೆ, ತಲೆ ಹತ್ರ ನೀವು ಇದನ್ನ ಒಂದು ರಾತ್ರಿಯೆಲ್ಲ ತಲೆ ಹತ್ರ ಅಂದರೆ ಪ್ರತಿನಿತ್ಯ ನೀವು ಈ ರೀತಿ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ನೀವು ಹೊಸದಾಗಿ ನೀರು ತಗೊಳ್ಳಿ, ಹೊಸದಾಗಿ ಕಾಯಿನ್ ತಗೊಳ್ಳಿ, ಇದೇ ರೀತಿ ಮಾಡಿ ಮಾಡಿ ನೀವು ತಲೆ ಹತ್ರ ಇದನ್ನು ಇಟ್ಕೊಂಡು ಮಲಗಬೇಕಾಗುತ್ತೆ. ಮಲಗಿ ನಂತರ ಬೆಳಿಗ್ಗೆ ಎದ್ದಂಥ ನಂತರ ನೀವು ಇದನ್ನು ನೀರನ್ನು ನೀವು ತಗೊಂಡೋಗಿ ನೀವು ಗಿಡದ ಬುಡಕ್ಕೆ ಹಾಕಬೇಕಾಗುತ್ತೆ. ನೆಕ್ಸ್ಟು ಇದರ ಒಳಗಡೆ ಇರುವಂತಹ ಒಂದು ಕಾಯಿನ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಈಶಾನ್ಯ ಭಾಗದಲ್ಲಿ ಒಂದು ಬೌಲ್ಗೆ ಹಾಕ್ಬಿಟ್ಟು ನೀವು ಆ ಕಾಯಿನ ಇಡಬೇಕಾಗುತ್ತೆ. ಪ್ರತಿನಿತ್ಯ ನೀವು ಆ ಕಾಯಿನ ಒಂದು ಬೌಲ್ಗೆ ಹಾಕಿ ಈಶಾನ್ಯ ಭಾಗದಲ್ಲಿ ಇಟ್ಕೊಂಡು ಬನ್ನಿ. ಈ ನೀರನ್ನ ಗಿಡದ ಬುಡಕ್ಕೆ ಹಾಕಿ. ನೆಕ್ಸ್ಟ್ 11 ದಿನ ಕಳೆದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಬೌಲಲ್ಲಿ ನೀವು ಈಶಾನ್ಯ ಭಾಗದಲ್ಲಿ 1 ರೂಪಾಯಿ ಕಾಯಿನ್ ಇಟ್ಟಿರ್ತೀರಲ್ವ, ಅದೆಲ್ಲ 11 ಕಾಯಿನ್ಸ್ ಆಗಿರುತ್ತಲ್ವ, ಅದನ್ನು ನೀವು ಏನು ಮಾಡಬೇಕು ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿಸಿ ನೀವು ಅಲ್ಲಿ ಇರುವಂತಹ ಒಂದು ಉಂಡಿಗೆ ನೀವು ಆ 11 ರೂಪಾಯಿ ಕಾಯಿನ ನೀವು ಅರ್ಪಣೆ ಮಾಡಬೇಕಾಗುತ್ತೆ. 11 ದಿನಗಳು ಕಳೆದರೂ ಒಳಗಡೆನೆ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಗೊತ್ತಾಗುತ್ತೆ ಫ್ರೆಂಡ್ಸ್. ದಿನದಿಂದ ದಿನಕ್ಕೆ ನೀವೇ ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ತುಂಬ ತುಂಬ ಒಂದು ಪವರ್ಫುಲ್ಲಾಗಿ ಇದೊಂದು ಕೆಲಸ ಮಾಡುತ್ತೆ ಅಂತಲೂ ನಾವು ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಾವು ನೀರನ್ನು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ, ಅದ್ರ ಜೊತೆಗೆ ಕಾಯಿನೂ ಸಹ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಕಾಯಿನು ಮಾತೆ ಮಹಾಲಕ್ಷ್ಮಿ ಇಬ್ಬರೂ ಒಬ್ಬರೇ ಅಲ್ವಾ? ಹೌದು ಫ್ರೆಂಡ್ಸ್, ದುಡ್ಡಿಲ್ಲ ಅಂತಂದರೆ ಯಾವ ಕೆಲಸಗಳು ಆಗಲ್ಲ. ನಾವು ಪ್ರತಿನಿತ್ಯದ ಜೀವನದಲ್ಲಿ ನಮ್ಮ ಜೀವನ ಸಾಗಬೇಕು ಅಂತಂದರೆ ನಮಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಅಲ್ವಾ? ಹಾಗಾಗಿ ಈ ರೀತಿ ನೀವು ಪ್ರತಿನಿತ್ಯ ನೀವು ಹೊಸದಾಗಿ ನೀರು ತಗೊಳ್ಳಿ, ಹೊಸದಾಗಿ ಕಾಯಿನ್ ತಗೊಳ್ಳಿ, ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು 11 ದಿನಗಳ ಕಾಲ ನೀವು ಮಾಡಬೇಕಾಗುತ್ತೆ. 11 ದಿನಗಳ ಕಾಲ ಮಾಡಿಕೊಂಡು ನೀವು ಬನ್ನಿ ಫ್ರೆಂಡ್ಸ್, ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ತುಂಬ ತುಂಬ ಪವರ್ಫುಲ್ಲಾಗಿ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಗಾಜು ಅಂತ ಅನ್ನೋದು ರಾಹುಕಾರಕ. ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಕಾಯಿನ್ನು ಸಹ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ಅಲ್ವಾ? ಅದರಲ್ಲೂ ಸಹ ಕಾಯಿನ್ನು ಸಹ ನಾವು ಸೂರ್ಯಕಾರ ಅಂದರೆ ಸಾರಿ, ಇವತ್ತಿನ ದಿನ ಬುಧವಾರ ನಾವು ಪ್ರಾರಂಭಿಸೋದ್ರಿಂದ ಬುಧನ ಅನುಗ್ರಹವಾಗುತ್ತೆ. ಮತ್ತು 1 ರೂಪಾಯಿ ಕಾಯಿನ್ನ ನಾವು ಸೂರ್ಯಕಾರಕ ಅಂತ ಕರಿತೀವಿ ಅಲ್ವಾ? ಹಾಗಾಗಿ ಇದೆಲ್ಲವೂ ಸೇರಿ ನಿಮಗೆ ಒಂದು ಶುಕ್ರ ದೆಸೆ ಬರುತ್ತೆ, ಗುರುಬಲ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಈ ನೀರು ಮತ್ತು ಒಂದೇ ಒಂದು ರೂಪಾಯಿ ಕಾಯಿನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಒಳ್ಳೆಯ ಒಂದು ನಮ್ಮ ಒಂದು ಒಳ್ಳೆಯ ತಂತ್ರನ ನಾವು ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು, ದೋಷಗಳನ್ನೆಲ್ಲ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಸಲ ಟ್ರೈ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಆದರೆ ನೀವು ಮಾಡಬೇಕಾದ್ರೆ ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ನೋಡಿ, ಈ ರೀತಿ ಇರುವಂತಹ ಒಂದು ನೀರನ್ನ ತಗೊಂಡು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಚೆನ್ನಾಗಿರಲಿ ಅಲ್ವಾ? ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.